ನನ್ನ ಹೆಸರು ಪವಿತ್ರ ಅಂತ ನನ್ನ ಮದುವೆ ಆಗಿ ಇಪ್ಪತ್ತು ವರ್ಷ ಆಗಿದೆ ಸರ್ ನನ್ನ ಹಸ್ಬೆಂಡ್ ಡಿಸೆಂಬರ್ ಇಪ್ಪತ್ತೆರಡನೇ ತಾರೀಕು ಆತ್ಮಹತ್ಯೆಗೆ ಟ್ರೈ ಮಾಡಿದ್ರು ಸಡನ್ ಆಗಿ ನಾವು ಪೊಲೀಸ್ನವ್ರನ್ನ ಕರೆಸಿ ಡೋರ್ ಉಡ್ಸಿ ಒಳಗಡೆ ಹೋಗ್ಬಿಟ್ಟು ಸೆವೆಂಟಿ ಫೈವ್ ಪರ್ಸೆಂಟ್ ಜೀವ್ ಹೋಗಿತ್ತು ಸರ್ ಸದ್ಯ ಸಂಜೀವಿನಿ ಹಾಸ್ಪಿಟಲ್ಗೆ ದಾಖಲೆ ಮಾಡಿ ಇಪ್ಪತ್ತ್ ಮೂರನೇ ತಾರೀಕು ಬೆಳಗ್ಗೆ ಹತ್ತು ಕಾಲಿಗೆ ನನ್ನ ಗಂಡ ತೀರ್ಕೊಂತಾರೆ ಹತ್ತು ನಿಮಿಷಕ್ಕೆ ಪೊಲೀಸ್ ಸ್ಟೇಷನ್ ಇಂದ ಮಹಾಲಕ್ಷ್ಮಿ ಲೇಔಟ್ ಪೊಲೀಸ್ ಸ್ಟೇಷನ್ ಇಂದ ಕಾಲ್ ಬರುತ್ತೆ ಬನ್ನಿ ಅಂತ ನಾನು ನನ್ನ ಮಕ್ಳು ಹೋಗ್ತೀವಿ ಸರ್ ಮಹಾಲಕ್ಷ್ಮಿ ಲೇಔಟ್ ಪೊಲೀಸ್ ಗೆ ಅಲ್ಲಿ ಲಾರಿ ನನ್ನ ಮೈದನ ತ್ರಿಮೂರ್ತಿ ನಮ್ಮ ನಾದಿ ಗಂಡ ನಾಗರಾಜ್ ಆ ನನ್ನ ಗಂಡನ್ ಫ್ರೆಂಡ್ ಸ್ವಾಮಿ ಎಲ್ಲ ಸೇರ್ಕೊಂಡು ನನ್ನ ಮೇಲೆ ಇಲ್ದೇ ಇರೋ ಬ್ಲಾಕ್ ಮೇಲ್ ಗಳೆಲ್ಲ ಮಾಡಿ ಇಲ್ದೇ ಇರೋ ಅಲಿಗೇಷನ್ಸ್ ಮಾಡಿ ಆ ನನ್ಗೂ ನನ್ನ ಮಕ್ಳಿಗೆ ಚಿತ್ರ ಹಿಂಸೆ ಕೊಟ್ಟಿದ್ದಾರೆ ಸರ್ ಸ್ಟೇಷನ್ ಒಳಗಡೆ ಅವರ್ ತುಂಬಾ ಚಿತ್ರ ಹಿಂಸೆ ಮಾಡಿ ನನ್ನ ಹೆಸರಿಗೆ ನನ್ನ ಗಂಡ ಎರಡ್ ಸಾವಿರದ ಇಪ್ಪತ್ ಮೂರಲ್ಲಿ ಒಂದ್ ಮನೆಯ ದಾನಪತ್ರವಾಗಿ ಮಾಡ್ಕೊಟ್ಟಿದ್ರು ಕುರ್ಬರಹಳ್ಳಿಯಲ್ಲಿ ಇದ್ದಿದ್ ಮನೇನ ಆ ಮನೆ ವಾಪಸ್ ಬರ್ಸ್ಕೊಳ್ಳೋವರೆಗೂ ಬಿಟ್ಟಿಲ್ಲ ಸರ್ ತುಂಬಾ ಹಿಂಸೆ ಕೊಟ್ಟು ಒಬ್ರು ಕೇಸ್ ಮಾಡಿಸಿ ಜೈಲ್ಗೆ ಹಾಕ್ಸ್ತೀವಿ ಅಂತ ಒಬ್ರು ಒಬ್ಬರು ಜಡ್ ಮೈದನ ಬಂದು ನಾನು ಕೋರ್ಟಲ್ ಕೆಲಸ ಮಾಡೋದು ನನ್ಗೆ ಆ ಜಡ್ಜ್ ಗೊತ್ತು ಈ ಜಡ್ಜ್ ಗೊತ್ತು ನಿನ್ಗೂ ನಿನ್ ಮಕ್ಳು ಹೆಂಗ್ ನೆಮ್ಮದಿಯಾಗಿ ಬದುಕ್ತಿರ ನೋಡ್ತೀವಿ ಇಲ್ಲಾಂದ್ರೆ ಸಿಗ್ನೇಚರ್ ಮಾಡ್ಕೊಡು ನೀನು ಅಂತ ಸಿಗ್ನೇಚರ್ ಬಲ್ವಂತವಾಗಿ ಸಿಗ್ನೇಚರ್ ಮಾಡಿಸ್ಕೊಂಡಿದ್ದಾರೆ ಸರ್ ನನ್ನ ಹತ್ರ ನನ್ ಮಕ್ಳು ಹೋಗಿ ಬೇಡ್ಕೊಂಡ್ರು ಏನಿಲ್ಲ ಸರ್ ನಾನು ನನ್ನ ನಾನಾಗ್ಲಿ ನಾ ಅತ್ತೆ ಮಾವಾಗ್ಲಿ ಯಾವ್ದೇ ದೂರು ದಾಖಲಿಸಿ ದಾಖಲಿಸೇ ಇರ್ಲಿಲ್ಲ ಇವಡಿ ಯಾರಾದ್ಮೇಲೆ ನನ್ನ ನಾದನಿ ಗಂಡ ನಾಗರಾಜ್ ಏನ್ ಮಾಡಿದ್ರು ಮೀಡಿಯಾನ್ ಕರೆಸಿ ಸುಳ್ಳು ಆರೋಪ ಮಾಡಿದ್ದಾರೆ ಸರ್ ನನ್ಗೆ ಬೇರೆಯವ್ರ ಜೊತೆ ಅನೈತಿಕ ಸಂಬಂಧ ಇದೆ ಅಂತ ಆ ತರ ಎಲ್ಲ ಆರೋಪ ಮಾಡಿದ್ದಾರೆ ಆ ನಾಗರಾಜೇ ನನ್ನ ಹತ್ರ ಕೆಟ್ಟಾಗಿ ನಡ್ಕೊತಿದ್ರು ಮನೇನೆಲ್ಲ ಸಭ್ಯವಾಗಿ ನಡ್ಕೊಂತಿದ್ದನ್ನ ನನ್ ಗಂಡನ ಹತ್ರ ನಮ್ ನಾದ್ನಿ ಹತ್ರ ಹೇಳಿದ್ದೆ ಸರ್ ಈ ವಿಚಾರಕ್ಕೆ ನನ್ ಮೇಲೆ ಮೀಡಿಯಾ ಮುಂದೆ ಈ ತರ ಹಾಗೆ ತೀರ್ಸ್ಕೊಂಡಿದ್ದಾರೆ ಸರ್ ಆಸ್ತಿಗೋಸ್ಕರನೇ ಇದೆಲ್ಲ ಪ್ಲಾನ್ ಮಾಡಿದ್ದಾರೆ ಸರ್ ನಮ್ಮ ಮನೆಯಲ್ಲಿ ರೆಕಾರ್ಡರ್ ಇಟ್ಸಿದ್ದಾರೆ ನಾನು ಮಾತಾಡೋದೆಲ್ಲ ಕೇಳಿಸ್ಕೊಳಕ್ಕೆ ನನ್ಗೂ ನನ್ ಗಂಡಂಗೆ ಜಗಳ ತಂದಿಟ್ಟಿದ್ದ ಇವ್ರು ಮೂರು ಜನ ಸರ್ ಪ್ರತಿಯೊಂದು ವಿಚಾರನು ಮನೆಯಲ್ಲಿ ಏನೇನು ಎ ಟು ಝೆಡ್ ನಡೆಯುತ್ತೋ ಪ್ರತಿಯೊಂದು ವಿಚಾರನೂ ತಿಳ್ಕೊಂಡಿದ್ದಾರೆ ಸರ್ ನನ್ ಗಂಡಂಗೆ ಸ್ವಂತಿಕೆಯಿಂದ ಬದುಕಕ್ಕೆ ಬಿಟ್ಟಿಲ್ಲ ಸರ್ ಇವರು ಡ್ರಿಂಕ್ಸ್ ಮಾಡ್ಸೋದೆಲ್ಲ ಅಭ್ಯಾಸ ಮಾಡಿಸಿ ಡ್ರಿಂಕ್ಸ್ ಮಾಡಿಸಿ ಕಳ್ಸಿ ನನಗೆ ನನ್ನ ಮಕ್ಳು ಮೇಲೆ ಮಾನಸಿಕ ದೈಹಿಕ ಅಲ್ಲೇ ಮಾಡ್ಸಿದ್ದಾರೆ ಸರ್ ಹೇಳ್ಕೊಟ್ಟು ಹೇಳ್ಕೊಟ್ಟು ಅವರು ನಿನ್ ಗಂಡ್ಸಲ್ವೇನೋ ಎಂಟಿ ಹೆಸರಿಗೆ ಮನೆ ಮಾಡ್ಕೊಟ್ಟಿದ್ಯೋ ನಿನ್ ಗಂಡಸಲ್ ವೇನೋ ನಮ್ಮಂತವರಾಗಿದ್ರೆ ನೇನ್ ಹಾಕೊಂಡ್ ಸತ್ತೋಗ್ತಿದ್ವಿ ಕಣೋ ಹಾಗೆ ಹೀಗೆಲ್ಲ ಹೇಳ್ಕೊಟ್ಟು ಅವ್ರನ್ನ ಸೂಸೈಡ್ ಮಾಡೋತರ ಪ್ರಚೋದನೆ ಮಾಡಿದ್ದಾರೆ ಸರ್ ಸೂಸೈಡ್ ಮಾಡ್ಕೊಳ್ಳೋತರ ಮೆಂಟಲಿ ಡಿಸ್ಟರ್ಬ್ ಮಾಡಿದ್ದಾರೆ ಸರ್ ನನ್ನ ಹೆಸರು ಬಂದಿದೆ ಅನ್ನೋ ವಿಚಾರಗಳು ಗೊತ್ತಾದ್ಮೇಲೆ ಅವ್ರ ಮನೆಯವರೆಲ್ಲ ಮೆಂಟಲಿ ಟಾರ್ಚರ್ ಮಾಡಿದ್ದಾರೆ ಸರ್ ಮನೆ ವಾಪಸ್ ತಗೋ ಮನೆ ವಾಪಸ್ ತಗೋ ಅಂತ ನಾನ್ ಮಾರ್ಕೊಂಡ್ ಬಿಡ್ತೀನಿ ಅಂತ ನಾನು ಯಾಕೆ ಮಾರ್ಕೊಂಡ್ಲಿ ನನ್ಗೆ ನನ್ನ ಅಣ್ಣ ಅಷ್ಟು ದುಡಿದ ನನ್ನ ಅಣ್ಣ ನನಗೆ ಮೂರ್ ಕೋಟಿ ಪ್ರಾಪರ್ಟಿ ಮಾಡ್ಕೊಟ್ಟಿದ್ದೆ ಇದೆಲ್ಲ ನನಗ್ ಬೇಕಿಲ್ಲ ಸರ್ ಅವ್ರ ಮನೆ ನನ್ನ ಮಕ್ಳಿಗೋಸ್ಕರ ಸರ್ ಅದ್ ಮನೆ ನನ್ ದಾನಪತ್ರ ಮಾಡ್ಕೊಳ್ಬೇಕಾದ್ರು ಹೇಳಿದ್ದೆ ಮಕ್ಳಿಗೋಸ್ಕರನೇ ಅದ್ ಯಾವತ್ತಿದ್ರು ಅಂತ ಇವ್ರು ಅದನ್ನ ಸಹಿಸಿಲ್ಲ ಸರ್ ನಾನು ಇವ್ರಗಳ ಹತ್ರ ಹೋಗಿ ಭಿಕ್ಷೆ ಬೇಡಬೇಕು ನಾನು ನನ್ನ ಮಕ್ಳು ತ್ರ ಭಿಕ್ಷೆ ಬಿಡ್ಬೇಕು ಅನ್ನೋ ಇಂಟೆನ್ಷನ್ ಇಂದ ಈ ತರ ನಮ್ ನನ್ನ ಹೆಸರು ಹಿದ್ ಮನೇನ ಅವ್ರ ಹೆಸರು ಐನೂರು ರೂಪಾಯಿ ಕರಾರ್ ಪತ್ರ ಮುಂಚೆನೆ ರೆಡಿ ಮಾಡ್ಕೊಂಡು ತಂದು ಸಿಗ್ನೇಚರ್ ಮಾಡಿಸಿಕೊಂಡಿದ್ದಾರೆ ಸರ್ ಸ್ಟೇಷನ್ ಅಲ್ಲಿ ಒಂದ್ ಐವತ್ ಜನ ಲಾರಿ ಸ್ಟ್ಯಾಂಡ್ ಅವ್ರನ್ನೆಲ್ಲ ಐವತ್ ಅರ್ವತ್ ಜನ ಕೂಡ ಹಾಕಿ ನನ್ ಮೇಲೆ ನನ್ನ ಮಕ್ಳ ಮೇಲೆ ದಬ್ಬಾಳಿಕೆ ಮಾಡಿಸಿ ಬಲವಂತವಾಗಿ ಹಿಂಸೆ ಕೊಟ್ಟಿದ್ದಾರೆ ಸರ್ ನಾಲ್ಕು ಅವರ್ ತುಂಬಾ ಟಾರ್ಚರ್ ಮಾಡಿದ್ದಾರೆ ಸರ್ ಸ್ಟೇಷನ್ ಅಲ್ಲಿ ಈಗಲೂ ಅಷ್ಟೇ ಸರ್ ಇದು ಇನ್ಸಿಡೆಂಟ್ ಗಳು ಆದ್ಮೇಲೆ ಮಾನಸಿಕವಾಗಿ ತುಂಬಾ ಟಾರ್ಚರ್ ಮಾಡ್ತಿದ್ದಾರೆ ಸರ್ ಈ ನನ್ಗೆ ಆಗ್ಲಿ ನನ್ನ ಮಕ್ಳಿಗಾಗ್ಲಿ ಮಾನಸಿಕವಾಗಿ ದೈಹಿಕವಾಗಿ ಏನೇ ಅಲ್ಲೇ ಆಗಿ ನಮ್ಮ ಪ್ರಾಣಕ್ಕೆ ನನ್ಗೂ ನನ್ನ ಮಕ್ಳು ಪ್ರಾಣ ಕುತ್ ಬಂದ್ರೆ ನೇರವಾಗಿ ನನ್ನ ಮೈದುನ ತ್ರಿಮೂರ್ತಿ ನನ್ನ ಅಗ್ನಿ ಗಂಡ ನಾಗರಾಜ್ ನನ್ನ ಗಂಡನ್ ಫ್ರೆಂಡ್ ಸ್ವಾಮಿ ನೇರ ಕಾರಣ ಆಗ್ತಾರೆ ಸರ್ ಇದಕ್ಕೆಲ್ಲ ಸರ್ ನಾಗರಾಜನ್ ಅವರು ತುಂಬಾ ಫ್ಯಾಮಿಲಿಗಳ್ ಹಿಂಗೆ ಹಾಳು ಮಾಡಿದ್ದಾರೆ ಸರ್ ನಮ್ಮ ರಿಲೇಷನ್ ನಮ್ಮ ರಿಲೇಷನ್ ತುಂಬಾ ಫ್ಯಾಮಿಲಿಗಳಿಗೆ ಹಿಂಗೆ ಡ್ರಿಂಕ್ಸ್ ಅಭ್ಯಾಸ ಮಾಡಿಸೋದು ಇಲ್ಲೇ ಇರೋದನ್ನೆಲ್ಲ ಹೇಳ್ಕೊಡೋದು ಮನೇಲಿ ಜಗಳ ಮಾಡಿಸೋದು ಸುಮಾರು ಜನ ಹ್ಯಾಂಗ್ ಮಾಡ್ಕೊಳ್ಳೋ ತರಾನೆ ಮಾಡಿದ್ದಾರೆ ಸರ್ ನಾಗರಾಜನ್ ಅವರು ಸರ್ ಇದೇ ಸರ್ ದುಡ್ಡುಗಳು ಮಾಡೋ ದುಡ್ಡುಗಳು ಮಾಡೋ ಉದ್ದೇಶ ಸರ್ ಹಿಂಗೆ ಇನ್ನೊಬ್ರು ಮನೆ ಹಾಳು ಮಾಡೋದು ದುಡ್ಡು ಮಾಡೋದು ಸಾಲ ಕೊಡಿಸೋದು ಟಾರ್ಚರ್ ಮಾಡೋದು ಬಡ್ಡಿ ತಗೊಳ್ಳೋದು ಈ ತರ ಉದ್ದೇಶಗಳು ಸರ್ ನನ್ನ ನಾದನಿ ಗಂಡ ಸರ್ ನಮ್ಮ ಗಂಡನ ತಂಗಿ ಗಂಡ ಸರ್ ಸರ್ ನಾನು ಇಪ್ಪತ್ ಜನವರಿ ತಾರೀಕು ಇವ್ರ ಮೂರ್ ಜನದ ಮೇಲೆ ನಾನು ಎಫ್ಐಆರ್ ಮಾಡಿಸಿದೀನಿ ಸರ್ ಮತ್ತೆ ನಾನು ಮಹಾಲಕ್ಷ್ಮಿ ಲೇಔಟ್ ಪೊಲೀಸ್ ಠಾಣೆಯಲ್ಲಿ ನಾನು ಅದು ದಾಖಲೆ ಮಾಡಿದ್ದೀನಿ ಮತ್ತೆ ನಾನು ನನ್ನ ಗಂಡ ಆತ್ಮಹತ್ಯೆ ಮಾಡ್ಕೊಳ್ಳೋದಿ ನಾನ್ ಮೂರ್ ದಿವ್ಸ ಮುಂಚೆ ಮೂರ್ ದಿವ್ಸ ನಾನು ಗೋಕರ್ಣ ಹೋಗಿದ್ದೆ ನಮ್ಮ ತಂದೆದು ವರ್ಷದ್ದು ಕಾರ್ಯ ಆಯ್ತು ಅಂತ ಆ ಟೈಮಲ್ಲಿ ನನ್ನ ಮನೇಲಿ ಇದ್ದಿದ್ದ ಒಡವೆಗಳನ್ನ ಹದಿನೈದು ಲಕ್ಷದ ಒಡವೆಗಳನ್ನ ನನ್ ಎಲ್ಲ ಡಾಕ್ಯುಮೆಂಟ್ಸು ನಂದು ಪ್ರತಿಯೊಂದು ಡಾಕ್ಯುಮೆಂಟ್ಸು ನಂದು ಏನೇನು ಎ ಟು ಜೆಡ್ ಡಾಕ್ಯುಮೆಂಟ್ಸು ಹೆಚ್ಚಿದ್ದಾರೆ ಸರ್ ಮತ್ತೆ ನನ್ನ ಗಂಡನ್ ಡಾಕ್ಯುಮೆಂಟ್ಸ್ ಒಂದೂ ಇಲ್ಲ ಒಂದು ಎ ಟಿ ಎಂ ಕಾರ್ಡ್ ಇಲ್ಲ ಒಂದು ಚೆಕ್ ಬುಕ್ ಇಲ್ಲ ಒಂದು ಎಲ್ ಐ ಸಿ ಡಾಕ್ಯುಮೆಂಟ್ಸ್ ಇಲ್ಲ ಮನೆ ಮನೆ ನನ್ನ ಹೆಸರು ಗಿಫ್ಟ್ ಲೀಡ್ ಮಾಡ್ಕೊಟ್ಟಿದ್ರಲ್ಲ ಸರ್ ಆ ಪತ್ರನೂ ಹೆಚ್ಚಿದ್ದಾರೆ ಸರ್ ಪ್ರತಿಯೊಂದು ಹೆಚ್ಚಿದ್ದಾರೆ ಸರ್ ಮನೇಲಿ ಹುಡ್ಕೋಣ ಅಂದ್ರೆ ಒಂದು ಡಾಕ್ಯುಮೆಂಟ್ ಇಲ್ಲ ಸರ್ ಏನೋ ನನ್ಗೆ ಮೈನ್ ಡಾಕ್ಯುಮೆಂಟ್ ಗಳು ರಿಕವರಿ ಮಾಡ್ಸಿ ಮಾಡಿಸಿಕೊಡ್ಲಿ ಸರ್ ನನ್ಗೆ ನಾನು ಅದೇ ಮೇನ್ ಏನು ಏನ್ ಕೆಲಸ ಮಾಡಕ್ಕೂ ಆಗ್ತಾ ಇಲ್ಲ ಸರ್ ನನ್ನ ಮುಂದಕ್ಕೆ ನನ್ನ ಮಕ್ಳು ಭವಿಷ್ಯಕ್ಕೋಸ್ಕರ ನಾನು ಏನ್ ಕೆಲಸ ಮಾಡ್ಕೊಳಕ್ಕೂ ಒಂದ್ ಡಾಕ್ಯುಮೆಂಟ್ ಇಲ್ಲ ಸರ್ ಮನೆಯಲ್ಲಿ ಎಲ್ಲಾನು ತಗ್ಸಿದ್ದಾರೆ ಸರ್ ಎಲ್ಲಾನು ಎತ್ಕೊಂಡ್ ಹೋಗಿದ್ದಾರೆ ಲಾಕರ್ ನಾನು ಲಾಕ್ ಮಾಡ್ಕೊಂಡು ಹೋಗಿದ್ನ ಲಾಕರ್ ಒಡೆಯೋರ್ನ ಕರ್ಸಿ ಲಾಕ್ ತೆಗ್ಸಿ ಎತ್ಕೊಂಡು ಹೋಗಿದ್ದಾರೆ ಸರ್ ಸರ್ ಪೊಲೀಸ್ ಸ್ಟೇಷನ್ ಅಲ್ಲಿ ಎಲ್ಲ ಏನ್ ತೊಂದ್ರೆ ಇಲ್ಲ ಸರ್ ಅವರೆಲ್ಲ ಏನೇನ್ ಬೇಕೋ ಅದ್ ಮಾಡ್ತಿದ್ದಾರೆ ಸರ್ ಏನ್ ತೊಂದರೆ ಇಲ್ಲ ನನಗೆ ಮೈನ್ ಡಾಕ್ಯುಮೆಂಟ್ಸ್ ರಿಕವರಿ ಆಗ್ಬೇಕು ಸರ್ ನನಗೆ ನಾನು ಹದಿನೈದು ಲಕ್ಷದ ಮೌಲ್ಯದ ಒಡವೆಗಳ್ ಕೊಡ್ಬೇಕು ನನ್ಗೆ ಡಾಕ್ಯುಮೆಂಟ್ಸ್ ರಿಕವರಿ ಆಗ್ಬೇಕು ಸರ್ ಸರ್ ನಮ್ದು ನನ್ನ ಹಸ್ಬೆಂಡ್ ಎರಡು ಮಿನಿ ಲಾರಿ ನೋಡ್ಕೊತಿದ್ರು ನನ್ನ ಮಗ ದೊಡ್ಡವನು ದೊಡ್ಡ ಪಿಯುಸಿ ಓದ್ತಾ ಇದ್ದಾನೆ ನನ್ನ ಚಿಕ್ಕ ಮಗ ಸಿಕ್ಸ್ ಓದ್ತಾ ಇದ್ದೇನೆ ಕಮಿಷನರ್ ನೆಕ್ಸ್ಟ್ ಮಹಿಳಾ ಆಯೋಗಕ್ಕೂ ದೂರ ಕೊಟ್ಟಿದ್ದೀನಿ ಸರ್ ಈ ತರ ಚಿತ್ರಹಿಂಸೆ ಕೊಟ್ಟಿದ್ದಾರೆ ಚಿತ್ರಹಿಂಸೆ ಆಗ್ತಿದೆ ಈಗಲೂ ನನಗೆ ಈ ಶೋಷಣೆಗಳೆಲ್ಲ ತಪ್ಪಿಲ್ಲ ನನ್ಗೆ ಆ ತರ ನಾನು ಮಹಿಳಾ ಆಯೋಗಕ್ಕೂ ಕೊಟ್ಟಿದ್ದೀನಿ ನಂತರ ನಾನು ಮಹಾಲಕ್ಷ್ಮಿ ಸ್ಟೇಷನ್ ಗೆ ಕಂಪ್ಲೇಂಟ್ ಮಾಡಿದ್ದೀನಿ ಇಲ್ಲ ಸರ್ ಅವ್ರ ಮಹಿಳಾ ಆಯೋಗದಲ್ಲಿ ಹದಿನೈದು ಆದ್ಮೇಲೆ ಕ್ರಮ ತಗೋತೀವಿ ಅಂತ ಹೇಳಿದ್ದಾರೆ ಸರ್